Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹೆಣ್ಮಕ್ಳದ್ದು ಏಳೋ ಸ್ಟೈಲೆಲ್ಲ ಬಾಗಿಲು ತೊಳೆದು ರಂಗೋಲಿನ ಹಾಕೋದೇ ಫಸ್ಟ್ ಕೆಲಸ ಅವ್ರದ್ದು. ಇವತ್ತು ಶುಕ್ರವಾರ ಅಂದರೆ ಕೇಳಬೇಕಾ, ಪೂಜೆ, ಮನೆ ಒರೆಸೋದು, ಮನೆ ಕೆಲಸ, ಪೂಜೆ, ಬಾಗಿಲು ತೊಳೆದು ರಂಗೋಲಿ ಹಾಕೋದು, ತಿಂಡಿ ಮಾಡೋದು, ಆಮೇಲೆ ಹಸ್ಬೆಂಡ್ ಏನಾದ್ರೂ ಆಫೀಸ್ಗೆ ಹೋಗ್ತಾಯಿದ್ರೆ ಅವ್ರಿಗೆ ಬಾಕ್ಸ್ ರೆಡಿ ಮಾಡೋದು, ಮಗು ಏನಾರು ಸ್ಕೂಲ್ಗೆ ಹೋಗ್ತಾಯಿದ್ರೆ ಅವ್ರಿಗೆಲ್ಲನೂ ರೆಡಿ ಮಾಡಿ ಮಕ್ಳಿಗೆ ಅವ್ರಿಗೆ ತಿನ್ನಿಸಿ ಅವ್ರು ಕಳಿಸೋದು. ಅದರಲ್ಲೂ ಶುಕ್ರವಾರ ಅಂತಂದರೆ ಫುಲ್ ಡೇ ಕೆಲಸ ಅಂತಲೇ ಹೇಳ್ಬೋದು. ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಾಗಿಲು ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಆಲ್ರೆಡಿ ನಂದು ವಾಕೆಲ್ಲ ಮುಗಿಸ್ಕೊಂಡಿದ್ದೀನಿ. ವಾಕೆಲ್ಲ ಮುಗಿಸ್ಕೊಂಡು ಒಂದು ಲೋಟ ಬಿಸಿನೀರು ಕುಡಿದು ಇವಾಗ ಬಾಗಿಲು ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೋತಾ ಇದ್ದೀನಿ. ನಾನು ಆ್ಯಸ್ ಯೂಶುವಲ್ ಸಾಯಂಕಾಲ ಟೈಮು ನಾನು ಪೂಜೆನ ಮಾಡೋದು ಶುಕ್ರವಾರ ಆದರೆ, ಇವತ್ತು ಬೆಳಗ್ಗೆನೇ ಪೂಜೆ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಡೇ ಯಾವ ರೀತಿ ಹೋಗುತ್ತೆ ಅಂತ ತೋರಿಸ್ತೀನಿ. ಜೊತೆಗೆ ಫ್ಲಿಪ್ಕಾರ್ಟಿಂದ ಒಂದು ಲೆಗಿನ್ಸ್ನ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಕಮಲ ಹೂದು ಬಂದಿರೋ ರಂಗೋಲಿನೇ ಬಿಟ್ಕೊಂಡೆ, ಸಿಂಪಲ್ಲಾಗಿ ಬಿಟ್ಕೊಂಡೆ. ಸಿಂಪಲ್ಲಾಗಿ ಬಿಟ್ಕೊಂಡಾದಮೇಲೆ ಅದ್ರ ಮೇಲೆ ನಾನು ಈ ಥರ ಅರಿಶಿನ ಕುಂಕುಮನ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಇವತ್ತು ಶುಕ್ರವಾರ ಅಲ್ವಾ, ರಂಗೋಲಿಗೆ ಅರಿಶಿನ ಕುಂಕುಮನ ನಾನು ಶುಕ್ರವಾರ ಮಂಗಳವಾರ 2 ದಿವಸನೂ ಹಾಕೋತೀನಿ ಅರಿಶಿನ ಕುಂಕುಮನ. ಯಾಕಂದರೆ ಶುಕ್ರವಾರ ದೇವ್ರ ಸಮಾನ ರಂಗೋಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡಿದ್ದಾದಮೇಲೆ ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಹೂವು ಎಲ್ಲ ಮುಡಿಸ್ಕೊಂಡು ಎಲೆ ಅಡಿಕೆ ಬಾಳೆಹಣ್ಣೆಲ್ಲನೂ ಇಟ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ಪ್ರಸಾದ ಎಲ್ಲ ಇಟ್ಟು ಹಣ್ಣೆಲ್ಲ ತರಿಸ್ಕೊಂಡಿದ್ದೆ, ಎಲೆ ಹಣ್ಣೆಲ್ಲ. ನಾನು ಈ ರೀತಿಯೇ ಮಾಡೋದು ಶುಕ್ರವಾರ ಮಂಗಳವಾರ ಹಣ್ಣೆಲ್ಲ ತರಿಸಿ ಎಲೆ ಅಡಿಕೆಲ್ಲ ಇಟ್ಟು ಆಮೇಲೆ ಪ್ರಸಾದ ಏನಾದ್ರು ಇಟ್ಟು ಈ ಥರ ಪೂಜೆನ ಮಾಡ್ಕೋತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಿಶೇಷವಾಗಿ ನಾನು ಧೂಪನ ಹಾಕ್ತೀನಿ. ಶುಕ್ರವಾರ ಮಂಗಳವಾರ ಮಿಸ್ ಮಾಡಲ್ಲ ಧೂಪ ಹಾಕೋದನ್ನ. ಮನೆಗೆಲ್ಲ ಧೂಪ ಎಲ್ಲನೂ ಈ ಥರ ಎಲ್ಲ ಕಡೆಯೂ ಹಾಕೋತೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಶುಕ್ರವಾರ ಮಂಗಳವಾರ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು ಮನೆ ಒಳಗಡೆ ಎಲ್ಲ. ಬೆಳಗ್ಗೆ ಪೂಜೆ ಮಾಡಿಬಿಟ್ರಂತೂ ಇನ್ನೂ ತುಂಬಾ ಖುಷಿಯಾಗುತ್ತೆ. ಮನೆ ತುಂಬ ಎಲ್ಲ ಅದು ಸ್ಮೆಲ್ಲು, ಕರ್ಪೂರ ಸ್ಮೆಲ್ಲು ಮತ್ತು ಪೂಜೆ ಮಾಡಿರೋ ಸ್ಮೆಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ನೀಟಾಗಿ ಶುಕ್ರವಾರ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಅಷ್ಟೋತ್ತರ ಎಲ್ಲ ಓದಿ. ಅದಾದಮೇಲೆ ಇಲ್ಲಿ ಸಿಂಪಲಾಗಿ ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ರೈಸ್ನ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಅದಕ್ಕೆಲ್ಲ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇಟ್ಕೊಂಡಾದಮೇಲೆ ಇಲ್ಲಿ ಒಂದು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಜೀರಿಗೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಮೇಲೆ ಅದು ಚಿಟಪಟ ಅಂತ ಹೇಳಿದ್ಮೇಲೆ ಇಲ್ಲಿ ಚಕ್ಕೆ ಲವಂಗ ಏಲಕ್ಕಿ ಕಾಯಿನ ಹಾಕ್ಕೊಂಡು ಅದು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಈಗ ಒಂದು 2ರಿಂದ 3 ಈರುಳ್ಳಿನ ಈ ಥರ ಉದ್ದಾಗಿ ಸಣ್ಣದಾಗಿ ಹಚ್ಕೊಂಡು ಎಣ್ಣೆಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ ಸಾಫ್ಟ್ ಆಗೋವರೆಗೂ. ಅದೆಲ್ಲ ಆದಮೇಲೆ ಇಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇಲ್ಲಿ ಒಂದು 2ರಿಂದ 3 ಟೊಮೊಟೊನ ಈ ಥರ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದು ಹುಳಿ ಟೊಮೊಟೊ, ಹುಳಿ ಇರುತ್ತೆ ಅಂದ್ಬಿಟ್ಟು ನಾನು ಒಂದು 2ರಿಂದ 3 ತೊಗೊಂಡಿದ್ದೀನಿ ಅಷ್ಟೇ. ಅದು ಬೇಗ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಸ್ವಲ್ಪ ನಾನು ರುಚಿನ ಹಾಕ್ಕೊಂಡಿದ್ದೆ, ಅಂದರೆ ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಬೇಗ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು. ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, ಆಮೇಲೆ ಖಾರಕ್ಕೆ ತಕ್ಕನಾಗೆ ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕು ಈ ಥರ ಈರುಳ್ಳಿಗೆ ಟೊಮೊಟೊ ಹಣ್ಣಿಗೆಲ್ಲ ಹಿಡಿಯೋ ಥರದ್ದು ಒಂದು 2 ನಿಮಿಷ ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಮೊಸರು ಸೇರಿಸೋದ್ರಿಂದ ಈ ಟೊಮೊಟೊ ರೈಸ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಸಿಂಪಲಾಗಿ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಬೇಗ ಬೇಗ ಆಗಬೇಕು ಅಂತಂದಾಗ ಈ ಥರ ಟ್ರೈ ಮಾಡ್ಕೋಬೋದು. ನೋಡಿದ್ರಲ್ಲ, ಅದನ್ನು ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಇದಾಕಿದ್ಮೇಲೆ ಏನು ಮೊಸರು ಹಾಕಿದ್ಮೇಲೆ ಅದು ಎಣ್ಣೆ ಬಿಟ್ಟಿದೆ. ಇವಾಗ ನಾನು ಆಲ್ರೆಡಿ ಅನ್ನನ ಕೂಗಿಸ್ಕೊಂಡಿದ್ದೆ, ಉದುದ್ರಾಗಿ ಮಾಡಿಕೊಂಡು ಆರಕ್ಕೆ ಇಟ್ಟಿದ್ದೆ ಒಂದು ಪ್ಲೇಟಲ್ಲಿ. ನೋಡ್ತಾ ಇರ್ಬೋದು ಉದುದ್ರಾಗಿ ಆಗಿದೆ. ಅದನ್ನು ಇವಾಗ ಸೇರಿಸ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು, ಅದಾದಮೇಲೆ ಕರಿಬೇವು ಸೊಪ್ಪನ್ನ ಈ ಥರ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಈ ಸಮಯದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಕ್ವಿಕ್ಕಾಗಿ ನೀವು ಮಾಡೋಕ್ಕೆ ಆಗ್ತಾಯಿಲ್ಲ, ನಾನು ಅರ್ಜೆಂಟಾಗಿ ಎಲ್ಲಾರು ಹೋಗಬೇಕು, ಲೇಟಾಗಿಬಿಡುತ್ತೆ ಅಂತಂದಾಗ ಈ ಥರ ಮಾಡ್ಕೊಬೋದು. ನೋಡಿದ್ರಲ್ಲ, ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ನಮ್ಮ ಯಜಮಾನ್ರು ತಿಂದ್ಕೊಂಡು ಅದನ್ನು ಬಾಕ್ಸ್ನೂ ಕಟ್ಕೊಂಡೋದ್ರು. ತುಂಬಾ ಚೆನ್ನಾಗಿ ಬಂದಿತ್ತು.
ಬೇಗ ಬೇಗ ಅರ್ಜೆಂಟಲ್ಲಿ ಮಾಡಿದ್ರು ಕೂಡ ತುಂಬಾ ಟೇಸ್ಟಾಗಿ ಬಂದಿತ್ತು. ಕ್ವಿಕ್ಕಾಗೂ ಆಗಿಬಿಡ್ತು. ಪೂಜೆನೂ ಮುಗೀತು, ತಿಂಡಿನೂ ಮುಗಿಸ್ಕೊಂಡೆ. ತಿಂಡಿಯೆಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನಕ್ಕೆ ಇದನ್ನು ಪಾಯಸನ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ವಲ್ಪ ಹೀಟಾಗಿತ್ತು ಅಂತ ಹೇಳಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ. ಫುಲ್ಲು ನನ್ನ ಮಗನಿಗೆ, ನಮ್ಮ ಯಜಮಾನ್ರಿಗೆ, ನನಗೆ ಫುಲ್ಲು ಮೂರು ಜನಕ್ಕೂ ಸ್ವಲ್ಪ ಜಾಸ್ತಿನೇ ಬಾಡಿ ಹೀಟಾಗಿತ್ತು. ಅದಕ್ಕೋಸ್ಕರ ಸಬ್ಬಕ್ಕಿ ಪಾಯಸನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಯಾರಿಗಾದ್ರೂ ಸ್ವಲ್ಪ ಜಾಸ್ತಿ ಹೀಟಾಗಿದೆ ಅನ್ನೋ ಟೈಮಲ್ಲಿ ಈ ಥರ ಸಬ್ಬಕ್ಕಿ ಪಾಯಸನ ನೆನೆಸಿ ಮಾಡ್ಕೊಳ್ಳಿ. ಬಾಡಿ ಹೀಟು ಕಮ್ಮಿ ಆಗುತ್ತೆ, ಸ್ವಲ್ಪ ತಂಪಾಗುತ್ತೆ ನಿಮಗೆ. ಇದನ್ನು ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಈ ಸಬ್ಬಕ್ಕಿ ಪಾಯಸನ ಮಾಡೋದು ಅಂತ ಹೇಳ್ಬಿಟ್ಟು. ಒಂದು ಸಲ ಚೆಕ್ ಮಾಡಿ, ಒಂದು ಸಲ ಮಾಡಿ ನಂಗೊಂದು ಕಮೆಂಟ್ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಹೇಳ್ಬಿಟ್ಟು. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಇದನ್ನು ಬಿಸಿಲಿ ತಿನ್ನೋದ್ಕಿಂತ ನೀವು ಮಾಡಿಕೊಂಡು ತಣ್ಣಗಾದ ಮೇಲೆ ಇಲ್ಲ ಫ್ರಿಜ್ಜಲ್ಲಿ ಮಾಡ್ಕೊಂಡಾದ್ರು ತಿನ್ನಿ, ಇಲ್ಲಾಂದರೆ ಮಾರನೆಗಾದ್ರು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗೂ ಬಂದಿತ್ತು. ಇದೆಲ್ಲ ತಿನ್ಕೊಂಡಾದಮೇಲೆ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ಬಂದಿತ್ತು. ನಾನು ಫ್ಲಿಪ್ಕಾರ್ಟಿಂದ ಒಂದು ಜೀನ್ಸ್ನ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೆಂಗೆ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು ಇಷ್ಟು ದಿನ ಬುಕ್ ಮಾಡಿರಲಿಲ್ಲ. ಜೀನ್ಸ್ ಎಲ್ಲ ಹೆಂಗೆ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ ನನಗೆ. ಅದಕ್ಕೋಸ್ಕರ ಒಂದು ಟ್ರೈ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದೆ. ನಾನು ಯಾವಾಗ್ಲೂ ಶಾಪಲ್ಲಿ ತೊಗೋತಿದ್ದೆ, ಲೆಗಿನ್ಸೇ ಆಗಲಿ ಜೀನ್ಸೇ ಆಗಲಿ ಏನೇ ಆದ್ರೂ. ಅದಕ್ಕೋಸ್ಕರ ಈ ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದೆ ಫ್ಲಿಪ್ಕಾರ್ಟಲ್ಲಿ. ನೋಡೋಣ ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಓಪನ್ ಮಾಡ್ತಾಯಿದ್ದೀನಿ. ಹೆಂಗಿತ್ತು ಅಂತ ನಿಮ್ಗೆ ಹೇಳ್ತೀನಿ ಬನ್ನಿ. ಇವಾಗ ನೋಡಿದ್ರಲ್ಲ, ಓಪನ್ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿತ್ತು ಅಂತಂದರೆ ಜೀನ್ಸು ಹೆಣ್ಮಕ್ಳಿಗಂತೂ ಆರಾಮಾಗಿ ತೊಗೊಂಡು ಹಾಕೋಬೋದು. ಎಲಾಸ್ಟಿಕ್ ಥರ ಇದೆ. ಇದಕ್ಕೆ ಜಿಪ್ಪಾಗಲಿ ಇಲ್ಲ ಅಂತಂದರೆ ಗುಂಡಿ ಆಗಲಿ ಏನೂ ಇಲ್ಲ, ಇದಕ್ಕೆ ಉಕ್ಸಾಗಲಿ ಏನೂ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಒಂಥರ ಸಾಫ್ಟಾಗಿ ಎಲಾಸ್ಟಿಕ್ ರೀತಿ ಇದೆ. ನಿಮಗೆ ಎಷ್ಟು ದಪ್ಪ ಇರುತ್ತೆ ಅದಕ್ಕೆ, ನಿಮ್ಮದು ಎಷ್ಟು ದಪ್ಪ ಇರ್ತೀರ ಅದಕ್ಕೆ ಅದು ಕೂತ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡ್ಬೋದು. ನನಗೆ ಇದು 325 ರೂಪಾಯಿ ಏನೋ ಬೀಳ್ತು. ನಮಗೆ ಆಲ್ಮೋಸ್ಟ್ ಕೊಡ್ಬೋದು ಅಂತ ಅನಿಸ್ತು. ಇಲ್ಲಿ ಇದನ್ನು ನೀವು ಶಾಪಲ್ಲಿ ತೊಗೊಳ್ಳೋದಾದರೆ ಇನ್ನೂ ಜಾಸ್ತಿ ರೇಟ್ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಎಲಾಸ್ಟಿಕ್ಕು ನಿಮ್ಮ ಬಾಡಿ ತಕ್ಕನಾಗೆ ಇದು ಕೂತ್ಕೊಳ್ಳುತ್ತೆ. ಇದಕ್ಕೆ ಜಿಪ್ಪೆ ಆಗಲಿ ಏನೂ ಇಲ್ಲ, ಇದಕ್ಕೆ ಹಂಗೇನೆ ಕೂತ್ಕೊಳ್ಳೋದು. ಬಟ್ಟೆ ಮಾತ್ರ ಅದು ಮುಟ್ತಾ ಇರಿದ್ರೆ ಗೊತ್ತಾಯ್ತಾ ಇರ್ಬೋದು ನಿಮಗೆ ಎಷ್ಟು ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ಕಮ್ಮಿಗೂ ಸಿಕ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಬೇಕಾದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.